ಯುವ ಅವರು is a person of very few words. ಅವರು is not ಜಾಸ್ತಿ ಮಾತಾಡಲ್ಲ ಅವರು, ಬಟ್ ಅವ್ರು ಇದ್ರೆ ಗೊತ್ತಾಗುತ್ತೆ that okay he's there ಅಂತ. ಅಂದ್ರೆ ಅಷ್ಟು ಲೌಡ್ ಅವರ ಅವ್ರದ್ದು.
ಅಲ್ಲಿ ರಾಜ ಇಲ್ಲಿ ರಾಣಿ ಬಿಟ್ಟು ತೋರ್ಸು ಕಲೆನಾ. ಯಕ ಮಾರು ಮಾರು ಮಾರ್ ಯಕ ಮಾರು ಮಾರು ಮಾರ್.
ಆನ್ ಸೋ ಮೆನಿ ಲೆವೆಲ್ಸ್ ತುಂಬ ಸ್ಪೆಷಲ್ ಮೂವಿ ನನಗೆ, ಎಸ್ಪೆಷಲಿ because character ಸ್ವಲ್ಪ it's an intense character. ಎಲ್ಲ I think July 18 ಆದ್ಮೇಲೆ ಡಿಸೈಡ್ ಆಗುತ್ತೆ ಅಂತ ಅನ್ಸುತ್ತೆ ನನಗೆ. ಜಾಸ್ತಿ ಏನು ಸದ್ಯಕ್ಕೆ ಫ್ಯೂಚರ್ ಬಗ್ಗೆ ಅಷ್ಟು ಯೋಚನೆ ಮಾಡ್ತಾ ಇಲ್ಲ. ಜುಲೈ 18 ಬಗ್ಗೆ ಮತ್ತು ಪ್ರಮೋಷನ್ಸ್ ಬಗ್ಗೆ. ಇವತ್ತು ನಾನು ಏನು ಬೆಸ್ಟ್ ಕೊಡ್ಬೋದು ಪ್ರಮೋಷನ್ಸ್ಗೆ, ಎಲ್ಲರಿಗೂ ನೆನಪು ಮಾಡ್ತಿದ್ದೀನಿ, ಯಾರು ಮರಿಬೇಡಿ.
ಅಂತ.
ನಾವೆಲ್ಲ ಚಿಕ್ಕ ವಯಸ್ಸಿನಲ್ಲಿ ಹೋಗಿ ಸಿನಿಮಾ ನೋಡ್ತಿದ್ವಲ್ಲ ಬರ್ಡೇ ದಿವಸ ಎಲ್ಲ, ಆ ಥರ ಹೋಗಿ ಫ್ಯಾಮಿಲಿ ಇಡೀ ರೋ ತಗೋಬೇಕು, ಒಬ್ರೊಬ್ರು ಇಡೀ ರೋನಲ್ಲಿ ಹೋಗಿ ಕತೆ ಕೇಳಿ.
ಎಸ್.
ಕತೆ ಆಬ್ವಿಯಸ್ಲಿ ಕತೆ ವೆರಿ ಇಂಪಾರ್ಟೆಂಟ್, ಆದರೆ ಅದ್ರ ಹಿಂದೆ ಯಾರು ಕೆಲಸ ಮಾಡ್ತಿದ್ದಾರೆ, ಆ ಕೊಲ್ಯಾಬ್ರೇಷನ್ ಅನ್ನೋದು ನನಗೆ ಪರ್ಸ್ನಲಿ ನನಗೆ ತುಂಬ ಇಂಪಾರ್ಟೆಂಟ್.
ಆ್ಯಂಡ್ ನಿಮ್ಮ ಲಾಕೆಟ್ ನೋಡಿದೆ, ಎಸ್ ಇನ್ನೊಂದೇನೋ ಒಂದು ಏನು
ಎಸ್ Sampada.
ಅದೇ ಎಸ್ ಪಕ್ಕದಲ್ಲಿ
ಪಕ್ಕದಲ್ಲಿ ಈವೆಲ್ಲ ಇದೆ, ಒಂದು ಮೆಣಸಿನ್ಕಾಯಿ ಇದೆ. ಅದು ಈವಿಲ್ಲ ದೃಷ್ಟಿಗೆ.
ಯಾರ ಕಣ್ಣು ಬೀಳಬಾರ್ದು ಅಂತ.
ದೃಷ್ಟಿ ತೆಗೆಸ್ಕೊಳ್ತೀನಿ ಅವಾಗ ಅವಾಗ ನೆನಪಾದಾಗ ಪೊರ್ಕೆನಲ್ಲಿ.
ಯಾವ ನಮಸ್ತೆ, ನೀವು ನೋಡ್ತಾ ಇದ್ರ filmibeat Kannada, ನಾನು ಯಶವಂತ್. ಇತ್ತೀಚೆಗಂತೂ ಸೋಷಿಯಲ್ ಮೀಡಿಯಾ ಓಪನ್ ಮಾಡದೆ ಸಾಕು, ಒಂದು ಸಾಂಗ್ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇದೆ, ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಅಂತ. ಸೊ ಸಿಕ್ಕಾಪಟ್ಟೆ ಜನ ರೀಲ್ಸ್ ಕೂಡ ಮಾಡ್ತಾ ಇದ್ದಾರೆ, ಟ್ರೆಂಡಿಂಗ್ ಆಗ್ತಾ ಇರುವಂತಹ ಸಾಂಗ್. ಸೊ ಹಂಗಾದ್ರೆ ಸಿನಿಮಾದಲ್ಲಿ ಬ್ಯಾಂಗಲ್ ಬಂಗಾರಿ ಇಬ್ರಿದ್ದಾರೆ ಅಂತ ನಾನು ಅನ್ಕೊಂಡಿದ್ದೀನಿ. ಅಂದ್ರೆ ಬಂಗಾರಿ ಯಾರಿಗೆ ಹೇಳ್ತಾರೆ ನನಗೆ ಗೊತ್ತಿಲ್ಲ, ಬಟ್ ನಾನು ಬ್ಯಾಂಗಲ್ ಬಂಗಾರಿ ಅಂತಾನೆ ಕರೆಯೋದು. ಇವಾಗ Sampada ಅವರು ನನ್ನ ಮುಂದೆ ಕುಳಿತಿದ್ದಾರೆ, ಅವ್ರನ್ನ ಸಾಕಷ್ಟು ಮಾತಾಡ್ಸಿದ್ದೆ. ಫಸ್ಟ್ welcome ಮಾಡ್ತೀನಿ. ಹಾಯ್, ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ನಾನು ಚೆನ್ನಾಗಿದ್ದೀನಿ. How are you?
ನಾನು ಚೆನ್ನಾಗಿದ್ದೀನಿ, thank you so much. Sampada ಅಂತ ಕರೀಲ್ಲ, ಇಲ್ಲ ಬಂಗಾರಿ ಅಂತ ಕರೀಲ್ಲ?
Bangle bangari ಅವರೇ. ಸೊ ನನ್ನ ಸದ್ಯಕ್ಕೆ Sampada ಅಂತ ಕರೀರಿ.
Sampada ಅಂತ ಕರೀಲ್ಲ.
ಆ ಮೂವಿ ರಿಲೀಸ್ ಆದ್ಮೇಲೆ ಕ್ಯಾರೆಕ್ಟರ್ ಹೆಸರು ಕರೀರಿ.
ಹಂಗೆ Sampada ಅನ್ನೋ ಹೆಸರು ತುಂಬಾ ಚೆನ್ನಾಗಿದೆ. ಯಾರು ಇಟ್ಟಿದ್ದು? ಅಪ್ಪ ಇಟ್ಟಿದ್ದ, ಅಮ್ಮ ಇಟ್ಟಿದ್ದ?
ಆ್ಯಕ್ಚುಲಿ ಅಪ್ಪನ ಫ್ರೆಂಡ್ ಐಡಿಯಾ. ಸೊ ಅಪ್ಪಂಗೆ ಇಷ್ಟ ಆಗಿ ಅಪ್ಪ ಇಟ್ಟಿದ್ದ ಹೆಸರು.
Sampada.
ಹಾಂ ಹೌದು, ಮುಂಚೆಯಿಂದ.
ಅದೇ ಫಸ್ಟಿಂದನೂ Sampada ಅನ್ನೋದೇನಾ, ಇಲ್ಲ ಇಲ್ಲಿ ಬಂದ್ಮೇಲೆ Sampada ಅಂತ ಚೇಂಜ್ ಮಾಡೋದು?
ಇಲ್ಲ ಇಲ್ಲ, ಮುಂಚೆಯಿಂದನೂ Sampada ನನ್ನ ಬರ್ತ್ ನೇಮ್.
ಓಕೆ, ಏನು ತುಂಬಾ ಕ್ಯೂಟ್ ಆಗಿ ಏನು ಕರೀತಾರೆ ಮನೆಯಲ್ಲಿ?
ಸಂಪು.
ಸಂಪು.
ಸಂಪು ಅಂತ ಕರೀತಾರೆ ಅಷ್ಟೇ.
ಓಕೆ,
ಪೆಟ್ ನೇಮ್ ಅಂದರೆ ಸಂಪುನೇ.
ಸ್ಕೂಲಲ್ಲಿ ಏನಿದೆ ನಿಕ್ ನೇಮು?
ಸ್ಕೂಲ್ನೆಲ್ಲ ನನ್ನ ಫ್ರೆಂಡ್ಸಾ ಸ್ಯಾಮ್ ಅಂತ ಕರೀತಾರೆ, ಸ್ಯಾಮ್ ಅಂತ ಕರೀತಾರೆ, ಸ್ಯಾಮ್ಸ್ ಅಂತ ಕರೀತಾರೆ ಅಷ್ಟೆ.
ಫ್ರೆಂಡ್ಸ್, ಎನಿಮೀಸ್ ಯಾರು ಏನು ಬೇಕಾದ್ರು. ಓಕೆ, ಯಾವ್ದು ತುಂಬ ಇಷ್ಟ ಆಗುತ್ತೆ?
ಸಂಪು.
ಸಂಪು. ಇಲ್ಲಿ ಕ್ಯಾರೆಕ್ಟ್ರಲ್ಲಿ
ಕ್ಯಾರೆಕ್ಟರ್ನಲ್ಲಿ ಏನು ಹೆಸರು ಅಂತನಾ? ಕ್ಯಾರೆಕ್ಟರ್ ಹೆಸರು ಮಲ್ಲಿಕಾ.
Sampu Mallika, yes, okay
Complete different <laughs> genre.
okay. So ನಾನು ಆವಾಗಲೇ ಹೇಳ್ದಂಗೆ ಸಿಕ್ಕಾಪಟ್ಟೆ ಟ್ರೆಂಡಿಂಗ್ ಸಾಂಗ್ ಅಂತೂ ಎಲ್ಲರೂ ಹಿಂಗೆ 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 ಅಂತ ಇದ್ದಾರೆ, ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಸೊ ಎಷ್ಟು ಖುಷಿ ಆಗ್ತಾ ಇದೆ ನಮ್ಮ ಒಂದು ಸಿನಿಮಾದ ಒಂದು ಸಾಂಗ್ ತುಂಬ ಚೆನ್ನಾಗಿ ಹೋಗ್ತಾ ಇದೆ ಅಂತ ಅಂದಾಗ, ಅದು ನಮ್ಗೊಂದು ರೆಸ್ಪಾನ್ಸ್ ಗೊತ್ತಾಗುತ್ತಲ್ಲ, ಓ ಸಿನಿಮಾಗೆ ಒಂದು ಹೈಪ್ ಸಿಗ್ತಾ ಇದೆ ಅಂತ ಅಂದಾಗ ಹಿಂಗೆ ಅನಿಸ್ತಾ ಇದೆ ನಿಮಗೆ ಸೋಷಿಯಲ್ ಮೀಡಿಯಾ ನೋಡಿದಾಗ?
ಆ್ಯಕ್ಚುಲಿ ನಮ್ಮ ಸಿನಿಮಾ ಸಾಂಗು ರಿಲೀಸ್ ಆಗಿ ಈ ಥರ ಟ್ರೆಂಡಿಂಗ್ ಆಗಿದ್ದಾಗ ನಮಗೆ ಗೊತ್ತಾಗೋದಿಲ್ಲ. ಓಕೆ, ಅಂದರೆ ಓಕೆ ಬರ್ತಾ ಇದೆ, ರೀಲ್ಸ್ ಎಲ್ಲ ಬರ್ತಾ ಇದೆ ಅಂತ ಗೊತ್ತಾಗುತ್ತೆ. ಬಟ್ ಹೊರಗಡೆ ಹೋಗಿ ಆಟೋನಲ್ಲಿ ಕೇಳಿಸ್ಕೊಳ್ಳೋದು, ಆಮೇಲೆ ಕ್ಯಾಬ್ ಡ್ರೈವರ್ಸ್ ಕೇಳಿಸ್ಕೊಳ್ಳೋದು ನೋಡೋದು, ಆಮೇಲೆ ನಾವೆಲ್ಲರೂ ಈಚೆ ಹೋದಾಗ ಯಾರೋ ಒಬ್ರು ರೀಲ್ ನೋಡ್ತಿರ್ಬೇಕಾದ್ರೆ ಕೇಳಿಸ್ಕೊಳ್ಳೋದು, ಅವಾಗ ಗೊತ್ತಾಗುತ್ತೆ ಓಕೆ ಸಿಕ್ಕಾಪಟ್ಟೆ ಸದ್ದು ಮಾಡ್ತಿದೆ ಅಂತ. ಆ experiences from the past 3 days ತುಂಬ ಸರಿ ಆಗ್ತಿದೆ. ಸೊ ತುಂಬ ಖುಷಿ ಆಗುತ್ತೆ.
ಓಕೆ,
ನಮಗೆ ಟ್ಯಾಗ್ಸ್ ಬರೋದು is different, ನಾವೆಲ್ಲೋ ಹೋದಾಗ ನಮ್ಮ ಸಾಂಗ್ ನಾವು ಕೇಳಿಸ್ಕೊಳ್ಳೋದು is all together good feeling.
yes yes. And ಇತ್ತೀಚೆಗೆ ಒಂದು ಪ್ರೆಸ್ ಮೀಟ್ ಕೂಡ ಮಾಡ್ತೀರಾ. ಪ್ರೆಸ್ ಮೀಟಲ್ಲಿ ಒಂದಷ್ಟು ನಮ್ಮ ಪತ್ರಿಕೋದ್ಯಮದವರೆಲ್ಲ ಒಂದಷ್ಟು ಪ್ರಶ್ನೆಗಳೆಲ್ಲ ಮಾಡ್ತಾರೆ. ಸೊ ಸಮಥಿಂಗ್ ಕೆಲವೊಂದು ಹೊಸದು ಅಂತ ಅನ್ನಿಸ್ದಾಗ ಸೊ ಹೆಂಗ್ ರೆಡಿ ಆಗ್ತೀರಾ ಕೆಲವೊಂದು ಕ್ವಶನ್ಸ್ಗಳನ್ನೆಲ್ಲ ಫೇಸ್ ಮಾಡೋಕ್ಕೆ?
ಆ್ಯಕ್ಚುಲಿ ರೆಡಿ ಏನು ಆಗಿರಲ್ಲ, I think ಎಲ್ಲ ಸ್ಪಾಂಟೇನಿಯಸ್ಸೇನೆ, ತುಂಬ ಪ್ರಿಪ್ರೇಷನ್ ಏನಿಲ್ಲ.
ಹ್ಮ್ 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 ಹ್ಮ್
ಅಂದರೆ ನಮ್ಮ ಕ್ಯಾರೆಕ್ಟರ್ ಬಗ್ಗೆ ನಾವೇನು ಬಿಟ್ಕೊಡ್ಬಾರ್ದು ಅನ್ನೋದಷ್ಟೇ ತಲೆಯಲ್ಲಿರುತ್ತೆ.
ಹ್ಮ್
ಅದ್ರ ಬದಲು ಅದು ಬಿಟ್ಟು I think team ಬಗ್ಗೆ ಮಾತಾಡೋದು ನಮಗೆ ಆಲ್ರೆಡಿ ಗೊತ್ತು, because team wonderful team ಇದು.
ಹ್ಮ್ ಹ್ಮ್
ಸೊ ಅವ್ರ ಬಗ್ಗೆ ಎಷ್ಟು ಮಾತಾಡಿದ್ರೂ ಕಡಿಮೆನೇನೆ.
ಹ್ಮ್
ನನಗೆ ಇಡೀ ದಿವಸ ಕೊಟ್ಟರು ನಾನು ಮಾತಾಡ್ತಾನೆ ಇರ್ತೀನಿ ಟೀಮ್ ಬಗ್ಗೆ.
ಓಕೆ.
ಸೊ ಅದ ಪ್ರಿಪ್ರೇಷನ್ ಅಂತ ಏನಿಲ್ಲ.
ಹ್ಮ್ ಹ್ಮ್ ಹ್ಮ್. ಆಮೇಲೆ ನೀವು ಚೂಸಿನ ಕ್ಯಾರೆಕ್ಟ್ರಲ್ಲಿ, ಪಾತ್ರದಲ್ಲಿ?
ಅದಿನ್ನೂ ಗೊತ್ತಿಲ್ಲ ನನಗಿನ್ನೂ, ಫಸ್ಟ್ ಫಿಲಮ್ ಅಲ್ವಾ, ನೆಕ್ಸ್ಟ್ ಫಿಲಮಿಂದ ನೋಡಬೇಕು ಚೂಸಿನ ಇಲ್ವಾ ಅಂತ.
ಓಕೆ. ಹ್ಮ್. <laughs> ಯಾವ ಥರ ನೀವು ಓಕೆ ಮಾಡ್ತೀರಾ ಒಂದು ಪಾತ್ರನ?
ನನಗೆ ಕೊಲ್ಯಾಬ್ರೇಷನ್ ತುಂಬ ಮುಖ್ಯ.
ಹ್ಮ್
ಯಾವ ಟೀಮ್ ಜೊತೆ ಕೆಲಸ ಮಾಡ್ತಿದ್ದೀನಿ ಅನ್ನೋದು ತುಂಬ ಮುಖ್ಯ. ಯಾಕಂತಂದರೆ ನಾನು ಇವಾಗ ಇನ್ನೂ ಸ್ಟಾರ್ಟ್ ಮಾಡ್ತಿರೋದಲ್ವಾ, ಅಷ್ಟು ಕತೆ ಕೇಳಿ ನನಗೊಂದು ಜಡ್ಜ್ಮೆಂಟ್ ಸಿಗುತ್ತೆ ಅಂದರೆ ಅದು ತಪ್ಪು, ಅಂದರೆ ರಾ, ಅಂದರೆ ಸುಳ್ಳು ಹೇಳ್ತಿದ್ದೀನಿ ನಾನು ಆ ಥರ ಹೇಳಿದ್ರೆ.
ಹ್ಮ್ ಹ್ಮ್.
ಸೊ ಕತೆ ಕೇಳಿ, ಕತೆ ಆಬ್ವಿಯಸ್ಲಿ ಕತೆ ವೆರಿ ಇಂಪಾರ್ಟೆಂಟ್, ಆದರೆ ಅದರಿಂದ ಯಾರು ಕೆಲಸ ಮಾಡ್ತಿದ್ದಾರೆ, ಆ ಕೊಲ್ಯಾಬ್ರೇಷನ್ ಅನ್ನೋದು ನನಗೆ ಪರ್ಸ್ನಲಿ ನನಗೆ ತುಂಬ ಇಂಪಾರ್ಟೆಂಟ್.
ಎಸ್ ಎಸ್. ಈಗ ಕೊಲಾಬ್ರೇಷನ್ ಅಂತಿದ್ದಂಗೆ 3 ಪ್ರೊಡಕ್ಷನ್ ಹೌಸ್ ಕೊಲಾಬ್ರೇಷನ್ ಮಾಡ್ತಿರೋದು.
ಹ್ಞೂ ಹ್ಞೂ
ಸೊ ಆ ಥರ ಮಾಡಿದಾಗ ವಾವ್, ಈಗ ನಾವು ಒಂದು ಸಿನಿಮಾದಲ್ಲಿ ಒಂದು ಮಲ್ಟಿ ಸ್ಟಾರ್ ನೋಡಿದಾಗ ಈ ಥರ ಆಗ್ಬೇಕಪ್ಪ ಅಂತ ನಾವು ಅನ್ಕೊಳ್ತಾ ಇರ್ತೀವಿ.
ಹ್ಞೂ ಹ್ಞೂ
ಈ ಥರ ಕೊಲಾಬ್ರೇಷನ್ ಅಂದಾಗ ಸೊ ನನಗೆ ತುಂಬ ಬೇಗ ನೀವು ಮುಹೂರ್ತ ಮಾಡಿದ್ರು. ಸೊ ಆಲ್ರೆಡಿ ಪ್ರಮೋಷನಲ್ ಇದ್ದೀವಿ, ಎಷ್ಟು ಬೇಗ ಮಾಡಿದ್ರಲ್ಲ ಸಿನಿಮಾಗಳು, ಇದೇ ಥರ ಒಂದಷ್ಟು ಮಾಡ್ತಾ ಇದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ನಮಗೂ ಕೂಡ ಅನ್ಸುತ್ತೆ.
ಹ್ಞೂ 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 ಹ್ಞೂ
ಸೊ ಬೇಗ ಆಗ್ತಾ ಇರೋದ್ರಿಂದ ಈ ಕೊಲಾಬ್ರೇಷನ್ ಅಂತ ಹೇಳಿದ್ರಿ, ಆ್ಯಂಡ್ ದೊಡ್ಡ ದೊಡ್ಡ ಒಂದಷ್ಟು ಬ್ಯಾನರ್ಗಳು ಮಾಡ್ತಾ ಇರೋದ್ರಿಂದ ಅದರಲ್ಲಿ ನೀವು ಪಾತ್ರ ಮಾಡ್ತಿದ್ದೀರಾ. ದೊಡ್ಡ ಬ್ಯಾನರ್ ಅಂತ ಅಂದಾಗ ಟೆಕ್ನಿಕಲಿ ತುಂಬ ಚೆನ್ನಾಗಿರ್ತಾರೆ.
ಹ್ಞೂ
ಸೊ ಪ್ರತಿಯೊಂದೂ ಕೂಡ ಅಳೆದು ತೂಗಿ ಒಂದಷ್ಟನ್ನ ಸೆಲೆಕ್ಟ್ ಮಾಡಿರ್ತಾರೆ. ಅದರಲ್ಲಿ ನೀವು ಒಂದು ಕೆಲಸ ಮಾಡ್ತಾ ಇದ್ದೀರಾ ಅಂತಂದಾಗ ಹೆಂಗೆ ಅನ್ಸುತ್ತೆ ಆ ಪ್ರಾಜೆಕ್ಟ್ ಬಗ್ಗೆ?
ಅಂದರೆ ಇವಾಗ ಒಂದು ದೊಡ್ಡ ಪ್ರೊಡಕ್ಷನ್ ಜೊತೆ ಕೆಲಸ ಮಾಡಿದ್ರೇ ಅದ್ರೊಳಗೆ ಎಷ್ಟೋ ಖುಷಿ ಸಿಗುತ್ತೆ. ಅಂಥದ್ರಲ್ಲಿ ಒಂದೇ ಬಿಲ್ಡಿಂಗ್ನಲ್ಲಿ 3 ಬಿಗ್ ಪ್ರೊಡಕ್ಷನ್ ಹೌಸಸ್ ಜೊತೆ ಕೆಲಸ ಮಾಡೋದು ಇಸ್ ಅಂದರೆ ನನ್ನ ಲಕ್ಕಿ ಅಂತ ಹೇಳ್ಕೊಬೋದು. It's a very privileged feeling. ಯಾಕಂತಂದರೆ ಪ್ರತಿಯೊಬ್ರದ್ದು ಒಂದು ಇನ್ಪುಟ್ ಇರುತ್ತೆ, ಪ್ರತಿಯೊಬ್ರದ್ದು ಒಂದು ಕೈಂಡ್ ಆಫ್ ಕಾಂಟ್ರಿಬ್ಯೂಷನ್ ಇರುತ್ತೆ. ಎಲ್ಲರೂ ಎಲ್ಲದರಲ್ಲೂ ಎಕ್ಸ್ಪರ್ಟ್ ಇರ್ತಾರೆ, ಬಟ್ ಒಬ್ರೊಬ್ರಿಗೆ ಒಂದೊಂದು ಸ್ಟ್ರೆಂಗ್ತ್ ಇರುತ್ತೆ. ಒಂದು ಪ್ರೊಡಕ್ಷನ್ ಹೌಸಿಗೆ ಈ ಸ್ಟ್ರೆಂಗ್ತ್ ಅಂದರೆ ಇನ್ನೊಂದು ಪ್ರೊಡಕ್ಷನ್ ಹೌಸಿಗೆ ಮಾರ್ಕೆಟಿಂಗ್ ಸ್ಟ್ರೆಂಗ್ತ್ ಇರುತ್ತೆ, ಇನ್ನೊಂದು ಪ್ರೊಡಕ್ಷನ್ ಹೌಸಿಗೆ ರೇಖಿ, ಲೊಕೇಶನ್ಸ್ ಆ ಥರ ಒಂದು ಸ್ಟ್ರೆಂಗ್ತ್ ಇರುತ್ತೆ. ಸೊ I feel like ಎಲ್ಲ ಒಂದು 3 ಪ್ರೊಡಕ್ಷನ್ ಕೊಲ್ಯಾಬ್ರೇಟ್ ಆದಾಗ ನೀವು ಹೇಳ್ದಂಗೆ 6 ತಿಂಗಳಲ್ಲಿ ಒಂದು ಸಿನಿಮಾ ಆಗೋಗುತ್ತೆ ಫಾಸ್ಟ್ ಫಾಸ್ಟಾಗಿ. ನನಗೂ ಅಷ್ಟೇ, ವೆನ್ ಯಾವಾಗಲೂ ಹೋದ ತಿಂಗಳು ಸ್ಟಾರ್ಟ್ ಮಾಡಿದ್ವಾ ಇನ್ನೂ ಸಿನಿಮಾನ ಅನ್ನೋ ಫೀಲಿಂಗ್ನಲ್ಲೇ ಇದ್ದೀನಿ, ಅಷ್ಟು ಬೇಗ ಮುಗೀತು. ಹಾಗೆ ಪ್ರೊಡಕ್ಷನ್ ವ್ಯಾಲ್ಯೂ ತುಂಬ ಚೆನ್ನಾಗಿತ್ತು. ವಾರಣಾಸಿಗೆಲ್ಲ ಟ್ರಾವೆಲ್ ಮಾಡಿದ್ದೀವಿ. ಸೊ ನೀವು ನೋಡ್ತೀರಾ, ಸಿನಿಮಾ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ, ಓಕೆ ಕ್ವಾಲಿಟಿ ಆಫ್ the ಫಿಲಿಮ್ನಲ್ಲಿ ನಿಮಗೆ ಗೊತ್ತಾಗುತ್ತೆ.
ಈ ಪ್ರೊಡಕ್ಷನ್ಗಳು ಒಂದಷ್ಟು ಎಲ್ಲವೂ ಕೂಡ ಹ್ಯಾಂಡಲ್ ಮಾಡಿದಾಗ ನೀವು ಹೇಳಿದಂಗೆ ಒಬ್ಬೊಬ್ಬರು ಒಂದೊಂದು ಸ್ಟ್ರೆಂತ್ ನೋಡಿದಾಗ ಸೊ ಕಲಾವಿದರಿಗೆ ಅದು ಎಷ್ಟು ಹೆಲ್ಪ್ ಆಗುತ್ತೆ. ಆಮೇಲೆ ಆರಾಮಾಗಿ ನಾವು ಆರಾಮಾಗಿರ್ಬೋದಪ್ಪ, ನಮ್ದು ಏನು ಅಷ್ಟೊಂದು ಟೆನ್ಷನ್ ಇಲ್ಲ ಅಂತ ಹೆಂಗೆ ಅನ್ಸುತ್ತೆ?
ಕಲಾವಿದರು ಯಾವಾಗಲೂ ಆರಾಮೇ ಹಂಗೆ ನೋಡಿದ್ರೆ. ಅಂದರೆ ನಮ್ದೊಂಥರ ಕಷ್ಟ ಇರುತ್ತೆ, ಬಟ್ I feel like ತುಂಬ ಅಂಡರ್ ರೇಟೆಡ್ ಜಾಬ್ ಇದೆ ಸಿನಿಮಾ ಇಂಡಸ್ಟ್ರಿನಲ್ಲಿ. ತುಂಬ ಬೇರೆ ಕೆಲ್ಸಗಳು ಇನ್ನೂ ಸಿಕ್ಕಾಪಟ್ಟೆ ಪ್ರೆಷರ್ ಇರುತ್ತೆ, ಫಿಸಿಕಲ್ ಲೇಬರ್ ಜಾಸ್ತಿ ಇರುತ್ತೆ, ಲೈಟ್ಸ್ ಟೆಕ್ನಿಷಿಯನ್ಸ್ಗೆ ಎಲ್ಲನೂ, ನಮ್ಮ ಕ್ಯಾಮ್ರಾಮ್ಯಾನಿಗೆ ತುಂಬ physically a lot of exhausting work ಇರುತ್ತೆ. ಸೊ I feel like ಕಲಾವಿದರು ಯಾವಾಗಲೂ ಸ್ವಲ್ಪ ಆರಾಮೇನೆ, ಬಟ್ ನಮ್ಮ ಕಾಂಟ್ರಿಬ್ಯೂಷನ್ ಬೇರೆ ಥರ ಇರುತ್ತೆ. ಬಟ್ ಈ ಥರ ಒಂದು ಪ್ರೊಡಕ್ಷನಲ್ಲಿ ಕೆಲಸ ಮಾಡಿದಾಗ ಅದು ಇನ್ನೂ ಈಸಿಯಾಗಿ ಹೋಗುತ್ತೆ, ಇನ್ನೂ ಆರಾಮಾಗಿ ಹೋಗುತ್ತೆ.
ಓಕೆ, ನೀವು ಈ ಒಂದು ಕರಿಯರ್ ಸ್ಟಾರ್ಟ್ ಮಾಡಿದಾಗ ಏನೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ರಿ?
ಕರಿಯರ್ ಸ್ಟಾರ್ಟ್ ಮಾಡಿದಾಗ ನಾನು ಕರಿಯರ್ ಸ್ಟಾರ್ಟ್ ಮಾಡಿದ್ದು ಆ್ಯಕ್ಟಿಂಗ್ ಸ್ಕೂಲಿಗೆ ಹೋದೆ. ಸ್ಕೂಲ್ ಕಾಲೇಜ್ ಟೈಮಿಂದನೂ ನಾನು ಡ್ರಾಮ್ಯಾಟಿಕ್ಸ್ನಲ್ಲಿರ್ತಿದ್ದೆ. ಸೊ ಅದಾದಮೇಲೆ ಆ್ಯಕ್ಟಿಂಗ್ ಸ್ಕೂಲಿಗೆ ಹೋಗಿ ಸ್ಲೋ ಆಗಿ ಸ್ಟಾರ್ಟ್ ಮಾಡಿದೆ. ಆಮೇಲೆ ಎಜುಕೇಷನು ಇಂಪಾರ್ಟೆಂಟ್ ಅನ್ನಿಸ್ತು. ಸೊ ಎರಡು ದೋಣಿ ಮೇಲೆ ಕಾಲಿಟ್ಟಿದ್ದೆ, ಎಜುಕೇಷನ್ ಇದು ಅಂತ. ಬಟ್ ಎಲ್ಲ ಎಜುಕೇಷನ್ ಎಲ್ಲ ಮುಗಿಸ್ಕೊಂಡ್ಮೇಲೆ I felt like okay, now this is the right time, ಇದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡೋದಕ್ಕೆ ಇದು ರೈಟ್ ಟೈಮ್ ಅಂತ ಅನ್ನಿಸ್ತು.
ಆ್ಯಂಡ್ ಸಮ್ಟೈಮ್ಸ್ ನೀವು ಎಲ್ಲಾದರೂ ಕೇಳಿದ್ದೊಂದು ಕಮೆಂಟ್ ಇದೆಯಾ? ಅಂದರೆ ಸ್ಮಾಲ್ ಸ್ಕ್ರೀನಿಂದ ಈಗ ಬಿಗ್ ಸ್ಕ್ರೀನಿಗೆ ಹೋದಾಗ ಕೆಲವೊಂದು ಸಮಥಿಂಗ್ ಹಿಂಗೆ ಹಿಂಗೆ ಸಿಕ್ಬಿಡ್ತು ಚಾನ್ಸು, ಚೆನ್ನಾಗಾಯಿತು ಅಂತ ಏನಾದರೂ ಕಮೆಂಟ್ ಪಾಸ್ ಆಗಿರೋದು ಏನಾರ ಸಮಥಿಂಗ್?
ಗೊತ್ತಿಲ್ಲ, because small screen ತುಂಬ ಲಾಂಗ್ ಅಗೋ ಅಲ್ವಾ. ಅದಾದಮೇಲೆ ನಾನು I was completely into education, ಬರೀ ಓದ್ಕೊಳ್ತಿದ್ದೆ. ಅದಕ್ಕೆ ನಾನು ಮಧ್ಯದಲ್ಲಿ I had to drop out also, because out of the serial I had to drop out because ನಾನು ಓದೋದಿತ್ತು ಅಂತ ಹೇಳಿ.
hmm ಹ್ಮ್
ಸೊ ಅದು ತುಂಬ ಜನ ಕಂಡುಹಿಡಿಯೋದು ಇಲ್ಲ ಆ್ಯಕ್ಚುಲಿ. ಅಂದರೆ ಅಷ್ಟು ಇವಾಗ 17 ಇಯರ್ಸ್ ಹುಡುಗಿಗೂ 23 ಇಯರ್ಸ್ ಹುಡುಗಿಗೂ ಡಿಫ್ರೆನ್ಸ್ ಇರುತ್ತಲ್ಲ.
ಹ್ಮ್ ಹ್ಮ್ ಏಜ್ ಹೇಳ್ಬಿಟ್ರಿ.
ಪರವಾಗಿಲ್ಲ, it's okay.
Okay.
So difference ಇರುತ್ತಲ್ಲ, ಹಾಗೆ ಒಂದು 5-6 ಇಯರ್ಸ್ ಆಗ್ತಾ ಬರ್ತಿದೆ.
ಹ್ಮ್ ಹ್ಮ್ ಈಗ ಫುಲ್ ಫೋಕಸ್ ಸಿನಿಮಾನೇ ಮಾಡಬೇಕು, ಸಿನಿಮಾದಲ್ಲೇ ಇರಬೇಕು ಅಂತ.
ಸೊ ಹೌದು, ಯಾ, ಡೆಫಿನೆಟ್ಲಿ.
ಹ್ಮ್
ಆ್ಯಂಡ್ ಹಾಗೆ I gotten the opportunities Jayanna films ಜೊತೆ, PRK studios and KRG studios.
hmm
So ಈ ಥರ ಒಂದು ಒಳ್ಳೆ ಆಪರ್ಚುನಿಟಿ ಸಿಕ್ಕಿದಾಗ I feel like okay, ನಾವೇನೋ ಕರೆಕ್ಟಾಗಿ ಮಾಡ್ತಿದ್ದೀವಿ, ಕರೆಕ್ಟ್ ದಾರಿಲಿದ್ದೀವಿ ಅಂತ ಅನಿಸುತ್ತೆ.
ಹ್ಮ್ ಹ್ಮ್
So I definitely want to pursue ಇದನ್ನೇ.
ಹ್ಮ್ ಹ್ಮ್ ಸೊ ಇದನ್ನೇ ನೀಟಾಗಿ ತಗೊಂಡು ಹೋಗಬೇಕು ಅನ್ನೋ ಒಂದು ಕಾರಣ.
ಹಾಂ, ಹೌದು ಹೌದು, ಯಾ.
ಓಕೆ, ಸೊ ಅದಕ್ಕೆ ಕಲ್ತಿದ್ದೆ ಏನೇನೆಲ್ಲ ತಾಲೀಮ್ ಆಗಿದೆ ಮುಂಚೆ ಅಂತ.
<laughs>
ಎಸ್, ಈಗ ನೆಕ್ಸ್ಟ್ ಆಫ್ಟರ್ this ಎಕ್ಕ ಆದಮೇಲೆ ಒಂದಷ್ಟು ಪಾತ್ರಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ನಿಮಗೆ. ಸೊ ಅವಾಗ ನಮ್ಗೆ ಸ್ಟಾರ್ಟಿಂಗ್ ಡೇಸ್ಗಳಲ್ಲಿ ಆ ಒಂದು ಮೆಚುರಿಟಿ ಕಮ್ಮಿ ಇರುತ್ತೆ. ಆ ಸೆಲೆಕ್ಷನ್ ಪ್ರೋಸೆಸ್ಸಲ್ಲಿ ಏನು ಮಾಡಿದ್ರೆ ನನಗೆ ಸ್ವಲ್ಪ ಆಗುತ್ತೆ, ನಾನು ಹೆಂಗೆ ಮಾಡ್ಬೋದು, ನನ್ನ ಪಾತ್ರನ ನಾನು ಹೆಂಗೆ ಹೈಲೈಟ್ ಮಾಡ್ಕೊಳ್ಳೋಂಥದ್ದು ನನಗೇನಾದರೂ ಸಿಗ್ತಾ ಇದೆಯಾ ಅನ್ನೋದ, ಆವಾಗ ನಿಮ್ಮ ಸೆಲೆಕ್ಷನ್ ಪ್ರೋಸೆಸ್ ಹೆಂಗಿರುತ್ತೆ ಅಂತ ಮುಂದಿನ?
ಹ್ಞೂ ಹ್ಞೂ ಮುಂದೆ ಬರೋ ಪ್ರಾಜೆಕ್ಟ್ಸ್ನೆಲ್ಲ ಎಲ್ಲ I think July 18 ಆದಮೇಲೆ ಡಿಸೈಡ್ ಆಗುತ್ತೆ ಅಂತ ಅನಿಸುತ್ತೆ ನನಗೆ. ಜಾಸ್ತಿ ಏನೂ ಸದ್ಯಕ್ಕೆ ಫ್ಯೂಚರ್ ಬಗ್ಗೆ ಅಷ್ಟು ಯೋಚನೆ ಮಾಡ್ತಾ ಇಲ್ಲ. ಜುಲೈ 18 ಬಗ್ಗೆ ಮತ್ತು ಪ್ರಮೋಷನ್ಸ್ ಬಗ್ಗೆ. ಇವತ್ತು ನಾನು ಏನು ಬೆಸ್ಟ್ ಕೊಡ್ಬೋದು ಪ್ರಮೋಷನ್ಸಿಗೆ, ನಾಳೆ ಅಥವಾ <laughs> 3 ಡೇಸ್ನಲ್ಲಿ ಇದಿದೆ, ಓಕೆ ಏನಿದೆಯಾ, ಇದಕ್ಕೆ ಯಾವ ಕಾಸ್ಟ್ಯೂಮ್ ಸೆಲೆಕ್ಟ್ ಮಾಡ್ಕೋಬೇಕು, ಆ ಥರ ಟೆನ್ಷನ್ಸ್ ಇದೆ. ಅದು ಬಿಟ್ಟು ಬೇರೆ ಇನ್ನೂ ತುಂಬ ಫ್ಯೂಚರಿಗೆ ಏನು ಪ್ಲ್ಯಾನ್ಸ್ ಇಲ್ಲ. ಸೊ ಸದ್ಯಕ್ಕೆ everything right now is about Ekka ಅಷ್ಟೇ. ಯಾ.
ಓಕೆ, ಯುವ ಜೊತೆ ಹೆಂಗಿತ್ತು ಎಕ್ಸ್ಪೀರಿಯನ್ಸ್? ಆ ಒಂದು ಸ್ಕ್ರೀನ್ ಶೇರಿಂಗ್ ಆಗಿರ್ಬೋದು,
ಯುವ ಅವರು is a person of very few words. ಅವರು is not ಜಾಸ್ತಿ ಮಾತಾಡಲ್ಲ ಅವರು, ಬಟ್ ಅವ್ರು ಇದ್ದರೆ ಗೊತ್ತಾಗುತ್ತೆ that okay he's there ಅಂತ. ಅಂದರೆ ಅಷ್ಟು ಲೌಡ್ ಅವರ ಅವ್ರದ್ದು, very charming as a person. ಅಂದರೆ ನೀವು ಒಂದ್ಸರಿ ಮೀಟ್ ಮಾಡಿದ್ರೆ ನಿಮಗೆ ಅನಿಸುತ್ತೆ that okay he is very charming ಅಂತ. So he's worked very hard, ಸಿಕ್ಕಾಪಟ್ಟೆ ಹಾರ್ಡ್ ವರ್ಕ್ ಮಾಡಿದ್ದಾರೆ ಈ ಸಿನಿಮಾ ಎಸ್ಪೆಷಲಿ. ಆಮೇಲೆ ಒಂದಷ್ಟು ಥಿಂಗ್ಸ್ ಅವರಿಂದ ನಾನು ಸಿಕ್ಕಾಪಟ್ಟೆ ಕಲ್ತ್ಕೊಂಡಿದ್ದೀನಿ ನಾನು. He is always on time, ಅಂದರೆ ಸ್ಕೇರಿಲಿ ಆಲ್ವೇಸ್ ಆನ್ ಟೈಮ್. ಅಂದರೆ ಇವಾಗ ಬೇರೆ ಸೆಟ್ನಲ್ಲಿ ಅಂದರೆ 8 ಗಂಟೆಗೆ ಹೇಳ್ತಾರೆ ಅಂದರೆ ಓಕೆ ಒಂದು 8:20 8:30ಗೆ ಹೋಗ್ಬೋದು ಅಂತ ಅಂದ್ಕೊತೀವಿ ನಾವು. ಬಟ್ ಇವರಿದ್ದರೆ 8 ಗಂಟೆಗೆ ಹೋಗಬೇಕು, ಯಾಕಂದರೆ ಇವರು 7:55ಕ್ಕೆ ಇರ್ತಾರಲ್ಲಿ. So he's like that everywhere. So Yuva ಜೊತೆ ಸೆಟ್ನಲ್ಲಿ ಅಂತಂದರೆ I always use to say ಅವ್ರು ಬಂದ್ಬಿಟ್ಟಿರ್ತಾರೆ, ಹೊರಡೋಣ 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 ನನ್ನ ಸ್ಟಾಫಿಗೆಲ್ಲ.
ಆ ಒಂದು ಡೆಡಿಕೇಶನು ಡಿಟರ್ಮಿನೇಷನು ಇರಲೇಬೇಕು.
ಯಾ ಯಾ
ಎಸ್, ಎಸ್, ಆ್ಯಂಡ್ ನಿಮ್ಮ ಲಾಕೆಟ್ ನೋಡಿದೆ. ಎಸ್, ಇನ್ನೊಂದೇನೋ ಒಂದು ಏನದು?
ಎಸ್ Sampada.
ಅದೇ ಎಸ್ ಪಕ್ಕದಲ್ಲಿ
ಪಕ್ಕದಲ್ಲಿ ಈವಿಲ್ I ಇದೆ, ಒಂದು ಮೆಣಸಿನ್ಕಾಯಿ ಇದೆ. ಅದು ಈವಿಲ್ I, ದೃಷ್ಟಿಗೆ.
ಯಾರ ಕಣ್ಣು ಬೀಳಬಾರ್ದು ಅಂತ. ಸಿಕ್ಕಾಪಟ್ಟೆ ಜನ ದೃಷ್ಟಿ ಆಗಿದೆ ಅಂತ.
ಇಲ್ಲ, ಹಂಗಂತ ಅಲ್ಲ,
ದೃಷ್ಟಿ ಹೆಂಗ್ ತೆಗೆಸ್ಕೊತೀರಾ ಮನೇಲಿ ಹೇಳಿ?
ದೃಷ್ಟಿ ತೆಗೆಸ್ಕೊಳ್ತೀನಿ ಅವಾಗ ಅವಾಗ ನೆನಪಾದಾಗೆಲ್ಲ ಪೊರ್ಕೆನಲ್ಲಿ.
ಯಾವ ಥರ?
ನೀವ್ ಹೆಂಗ್ ತೆಗೆಸ್ಕೊಂತೀರ?
ಇನ್ನು ನನಗೆ ಅದೇನೋ ನಮ್ಮಲ್ಲಿ ಕೆಂಡ ಅಲ್ಲಲ್ಲ, ಅದು ಕೆಂಡ ಹಾಕಿ ಅರಿಶಿನ ಪುಡಿ ಹಾಕಿ ಹಿಂಗೆ ಹಿಂಗೆ ಮಾಡಿ ಆಮೇಲೆ ನೀರು ಉಯ್ತಾರೆ, ಅವಾಗ ಕಲರ್ ಗೊತ್ತಾಗಲ್ಲ.
ನಿಂಬೆಹಣ್ಣ? ಹಾ. ಓಕೆ ಓಕೆ. ಓ, ನಂಗೆ ಹೇಳ್ಕೊಡಿ ಇದನ್ನ.
ನಾನು ಹೇಳ್ಕೊಡೋದು ನಮ್ಮಮ್ಮ ಮಾಡೋದು ನಂಗೆ.
ಓಕೆ, ಹೇಳಿ ಏನ್ ಪ್ರಾಸೆಸ್ ಅಂತ ನಮ್ಮ ಅಮ್ಮಂಗೆ ಹೇಳ್ತೀನಿ ನಾನು.
ಆಯ್ತು.
ಇದನ್ನು ಅಂತಾರೆ, ಟ್ರೈ ಮಾಡ್ತೀನಿ.
ಇಲ್ಲ, ಅದೇನು ಗೊತ್ತಾ, ಈ ಸಮಥಿಂಗ್ ಚಿಪ್ ಇರುತ್ತಲ್ಲ, ಅದನ್ನ ಕಂಪ್ಲೀಟಾಗಿ ಸುಡ್ತಾರೆ, ಒಂದು ತಟ್ಟೆಲಿ ಇಟ್ಕೋತಾರೆ.
ಹ್ಮ್ ಹ್ಮ್ ಹ್ಮ್
ಅದು ಕಂಪ್ಲೀಟಾಗಿ ಸುಟ್ಟಾದ್ಮೇಲೆ ಅದರಲ್ಲಿ ಒಂದು ಅರಿಶಿನ ಹಿಂಗೆ ತೊಗೊಂಡು 7 ಟೈಮ್ಸ್ ಈ ಥರ ನಿವಳಿಸ್ತಾರೆ, ಆಮೇಲೆ ನೀರು ಹಾಕ್ತಾರೆ.
ಹ್ಮ್ ಓಕೆ ಓಕೆ. ಹ್ಮ್.
ಅವಾಗ ತುಂಬ ಡಾರ್ಕ್ ಈ ಬ್ಲಡ್ ಕಲರ್ ಬರುತ್ತಲ್ಲ ಅಷ್ಟು ಬರುತ್ತೆ. ತುಂಬ ಡಾರ್ಕ್ ಆಯಿತು ಅಂದರೆ ಜಾಸ್ತಿ ದೃಷ್ಟಿ ಆಗಿದೆ ಅಂತ.
ಓ, ಓಕೆ, ನೈಸ್, ನಾನು ಟ್ರೈ ಮಾಡ್ತೀನಿ.
ಇದು ನಮ್ಮ ಕಡೆ ಮಾತ್ರ ಮಾಡೋಣ, ನನಗೆ ಗೊತ್ತಿಲ್ಲ.
ಅಲ್ಲ, ನಮ್ಮ ಕಡೆ ಬರೀ ಪೊರ್ಕೆನಲ್ಲೇ.
ಓಕೆ ಸೇವೆ. ಸೊ ಇನ್ನು ಎಕ್ಕ ಸಿನಿಮಾ ವಾಪಸ್ ಬಂದ್ಬಿಡ್ತೀನಿ.
ಹ್ಞೂ.
ಎಕ್ಕ ಈಗ ನೀವು ಮಾಡ್ತಾ ಇರುವಂಥ ಒಂದು ಸಿನಿಮಾ ಲೀಡ್ ಕ್ಯಾರೆಕ್ಟರ್ ಮಾಡ್ತಾ ಇರೋದ್ರಿಂದ ಎಕ್ಕ ಎಷ್ಟು ಸ್ಪೆಷಲ್ ಆಗುತ್ತೆ ನಿಮಗೆ?
Ekka on so many levels ತುಂಬ ಸ್ಪೆಷಲ್ ಮೂವಿ ನನಗೆ, ಎಸ್ಪೆಷಲಿ because character ಸ್ವಲ್ಪ it's an intense character. It's not ಅಂದರೆ ನಾನು ಬಬ್ಲಿ ಇರೋದು ಇಸ್ ಬ್ಯಾಡ್ ಅಂತ ಹೇಳ್ತಿಲ್ಲ, ಬಟ್ ಬಬ್ಲಿ ಯಾವಾಗ ಬೇಕಾದ್ರೂ ಮಾಡ್ಬೋದು. ಡೆಬ್ಯೂ ಮೂವಿನಲ್ಲಿ ಒಂದು ಸೀರಿಯಸ್ ಇಂಟೆನ್ಸ್ ಕ್ಯಾರೆಕ್ಟರ್ ಸಿಗೋದು is A privilege ಅಂತ ಅಂದ್ಕೊಂಡಿದ್ದೀನಿ. ಸೊ ಆ ಥರದ ಕ್ಯಾರೆಕ್ಟರ್ ಅಲ್ವಾ, ಅದಕ್ಕೆ ಸ್ವಲ್ಪ ನನಗೆ extra special cinema.
Yes. So July 18, so ನೀವು ಒಂದಷ್ಟು ಕನಸುಗಳನ್ನ ಕೂಡ ಕಟ್ಕೊಂಡಿರ್ತೀರಾ. ನೀವು ಅವಾಗ್ಲಿಂದ ಹೇಳ್ತಾ ಇದ್ದೀರಾ ನಾನು ಜುಲೈ 18 ಜುಲೈ 18 ಅಂತ.
ಎಲ್ರಿಗೂ ನೆನ್ಪು ಮಾಡ್ತಿದ್ದೀನಿ, ಯಾರು ಮರಿಬೇಡಿ. ನಾವೆಲ್ಲ ಚಿಕ್ಕ ವಯಸ್ಸಿನಲ್ಲಿ ಹೋಗಿ ಸಿನಿಮಾ ನೋಡ್ತಿದ್ವಲ್ಲ ಬರ್ಡೇ ದಿವಸ ಎಲ್ಲ, ಆ ಥರ ಹೋಗಿ ಫ್ಯಾಮಿಲಿ ಇಡೀ ರೋ ತಗೋಬೇಕು, ಒಬ್ರೊಬ್ರು ಇಡೀ ರೋನಲ್ಲಿ ಹೋಗಿ ನೋಡಬೇಕು.
<laughs> ಎಸ್, ಇನ್ನೇನ ಜುಲೈ 18 ತುಂಬ ದಿನನೂ ಏನಿಲ್ಲ, ಸೊ ತುಂಬ ಕಮ್ಮಿ ದಿನನೇ ಇದೆ. ನಿಮ್ಮ ಒಂದು ಫ್ಯಾನ್ ಬೇಸ್ಗಾಗಿರ್ಬೋದು, ನಿಮ್ಮ ಫಾಲೋವರ್ಸ್ಗಾಗಿರ್ಬೋದು, Yuvarajkumar ಫ್ಯಾನ್ ಬೇಸಿಗೆ ಫಾಲೋವರ್ಸ್ಗೆ ಅವತ್ತಿನ ದಿನಕ್ಕೆ ಇನ್ವಿಟೇಷನ್ ಕೊಡೋದಾದರೆ ಜನಗಳಿಗೆ?
ಆಲ್ರೆಡಿ ಅವ್ರ ಟ್ಯಾಗ್ಸ್ ಎಲ್ಲ ನೋಡಿದ್ರೆ, ಅವ್ರು ತೋರಿಸಿರೋ ಸಪೋರ್ಟ್ ನೋಡಿದ್ರೆ, ಅಂದರೆ ನಮಗೆ ಇನ್ಸ್ಟಾಗ್ರಾಮ್ನಲ್ಲಿ ಮಾತ್ರ ಗೊತ್ತಾಗುತ್ತೆ, ಬಟ್ ಇವಾಗ ಪ್ರಮೋಷನ್ಸ್ಗೆ ಅಂತ ಹೋದಾಗ ಅಲ್ಲಿರೋ ಕ್ರೇಜು ಅದನ್ನೆಲ್ಲ ನೋಡಿದಾಗ ಓ ಮೈ ಗಾಡ್, ಇಷ್ಟು ಇಂಪ್ಯಾಕ್ಟ್ ಇದೆಯಾ ಸಿನಿಮಾಯಿಂದ ಅಂತ ನನಗೆ ಅನಿಸಿದೆ. ಮೊನ್ನೆ ತುಮಕೂರು ಈವೆಂಟ್ ಮಾಡಿದ್ವಿ, ಅಲ್ಲಿ ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು.
ಬಟ್ ಅದು ಇರಿಟೇಟ್ ಆಗಲ್ಲ, ಅಂದರೆ ಅದು ನೋಡಿದ್ರೆ ಖುಷಿ ಆಗುತ್ತೆ, ಓ ಮೈ ಗಾಡ್ ಇಷ್ಟು ಇಂಪ್ಯಾಕ್ಟ್ ಇದೆ ಸಿನಿಮಾಗೆ ಅಂತ. ಸೊ I think ಅವ್ರಿಗೆ ಇನ್ವಿಟೇಷನೇ ಬೇಡ, ಅವರೇ ಬಂದು ನೋಡ್ತಾರೆ ಅನ್ನೋ ಕಂಪ್ಲೀಟ್ ನಂಬಿಕೆ ಇದೆ ನನಗೆ. So very grateful to them ಅಷ್ಟೇ. So thanks to everybody.
Nice nice and thank you so much ಇಷ್ಟೊತ್ತು ಫಿಲ್ಮ್ ಬಿಟ್ಗೆ ಟೈಮ್ ಕೊಟ್ಟು ಮಾತಾಡಿದ್ರಿ. ಆ್ಯಂಡ್ ಒಂದಷ್ಟು ಕನಸುಗಳನ್ನ ಕಟ್ಕೊಂಡಿದ್ರೆ ಎಲ್ಲದೂ ಕೂಡ ಆಲ್ the best ಅಂತ ಹೇಳ್ತಾ ಮತ್ತೆ ಮತ್ತೆ ಸಿಗ್ತಾ ಇರೋಣ.
Thank you.
ನೆಕ್ಸ್ಟ್ ಫಿಲ್ಮ್ಗಳಿಗೂ ಕೂಡ ಸಿಕ್ಕಿ ಒಂದಷ್ಟು ಪ್ರಮೋಷನಲ್ಲೂ ಕೂಡ ಮಾತಾಡ್ಸೋಣ ಅಂತ ಹೇಳ್ತಾ ಇಷ್ಟೊತ್ತು ಟೈಮ್ ಕೊಟ್ಟು ಮಾತಾಡೋದಕ್ಕೆ thank you so much.
Thank you, thank you so much.